ನನ್ನ ಬೇಸಿಕ್ ಗ್ರ್ಯಾಜುಯೇಷನ್ ಬಂದು B S C forestry.
Hmm
So B S C forestry graduation ಮಾಡುವಾಗಿಂದನೂ ಒಂದು ಸ್ವಲ್ಪ ವೈಲ್ಡ್ ಅನಿಮಲ್ಸ್, ವೈಲ್ಡ್ ಲೈಫ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇದೆ.
ಹ್ಮ್ ಓ, ಆಗ ಇದು ಯಾವಾಗ ಹಾಕಿಸ್ಕೊಂಡಿದ್ದು?
ಸೊ ಹಾಗೇನೆ ನೋಡ್ತಾ ಇದ್ದು ಒಂದಷ್ಟೇ ಒಂದು ಪ್ಯಾಷನ್.
ಇಲ್ಲಿಗೆ ಬಂದಾಗ್ಲಾ ಅಥವಾ
ಇದು ಇಲ್ಲ, ಇದೊಂದು ಒಂದೂವರೆ ವರ್ಷ ಆಯಿತು.
ಜಾಬ್ ಸಿಕ್ಕಾದ್ಮೇಲೆ?
ಹಾಂ, ಜಾಬ್ ಸಿಕ್ಕಾದ್ಮೇಲೆ. ಜಾಬ್ ಸಿಕ್ಕಿ ಇವಾಗ ಸೆವೆಂತ್ ಇಯರ್ ರನ್ನಿಂಗ್ ಇವಾಗ.
ಓಕೆ, ಬೇಸಿಕಲಿ ನೀವು ಯಾವ ಊರವ್ರು ಸರ್?
ನಂದು ಹಾಸನ್, ಹೊಳೆ ನರಸೀಪುರ.
ಅರೇ ನಮ್ಮೂರವ್ರೇ ಇವರು, ನಮ್ಮ ಹಾಸನವರು. ಗ್ರೇಟ್ ಸರ್, ಹಾಗಾದ್ರೆ ನಿಮ್ಮನ್ನ ಮೀಟಾಗಿ ನನಗಿನ್ನೂ ನಮ್ಮೂರಂತ ಜಾಸ್ತಿ ಫೀಲ್ ಬಂತು.
ಓಕೆ, ಇಲ್ಲ, ಓಕೆ.
ಓಕೆ, ಇದ್ಯಾವುದು ಸರ್ ಆನೆ?
ಇದ್ರ ಹೆಸರು ಶ್ರೀ ರಾಘವೇಂದ್ರ ಅಂತ ಹೇಳಿ ಮಂತ್ರಾಲಯದ ಮಠದಲ್ಲಿ ಇದಿತ್ತು.
ಹ್ಮ್ ಹ್ಮ್
ಸೊ ಮಠದಲ್ಲಿದ್ದಾಗ ಸ್ವಲ್ಪ ಮಠದಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವರು ಇದು ಹ್ಯಾಂಡ್ ಓವರ್ ಮಾಡಿದರು.
ಹ್ಮ್
ಅಂದರೆ ಒಂದು ಯಾವುದೇ ಒಂದು ಪ್ರಾಣಿ ಆಗಲಿ ಅಥವಾ ಮನುಷ್ಯ ಆಗಲಿ, ಸೊ ಒಂದಷ್ಟು ಏಜ್ ಏಜಲ್ಲಿ ಹೋಗ್ತಾ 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 ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಒಂದಷ್ಟು ಫ್ರಸ್ಟ್ರೇಷನ್ ಅನ್ನೋದು ಜಾಸ್ತಿ ಆಗುತ್ತೆ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ಯಾವ ಥರ ಆಗುತ್ತೆ, ಪ್ರತಿ ಪ್ರಾಣಿಗೆ ಪ್ರತಿ ಜೀವಕ್ಕೂ ಅದು ಹಾಗೆ ಆಗುತ್ತೆ.
ಹ್ಮ್.